ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ. ಎಂಥ ದೇವರನ್ನ ಮರತರ ಹೋಗ್ತೇವ್ರಿ ಹಾಳಾಗಿ, ಇಂಥ ವ್ಯಕ್ತಿನ ಮರತರ ಹೋಗ್ತೇವ್ರಿ ಹಾಳಾಗಿ. ಕಳ್ಕೊಂಡ ಕಣ್ಣೀರ ಹಾಕಬಾರ್ದು ಮರಗಿ, ಮರಗಿ ಮರಗಿ ಸಾಯ್ಬಾರ್ದು ಕೊರಗಿ. ಕಳ್ಕೊಂಡ ಕಣ್ಣೀರ ಹಾಕಬಾರ್ದು ಮರಗಿ, ಮರಗಿ ಮರಗಿ ಸಾಯ್ಬಾರ್ದು ಕೊರಗಿ. ಮೋಸ ಮಾಡವರಲ್ಲೋ ಎಣ್ಣ ಯಾರಿಗಿ, ಮೋಸ ಮಾಡವರಲ್ಲೋ ಎಣ್ಣ ಯಾರಿಗಿ. ಕೊಟ್ಟ ಮಾತು ತಪ್ಪಿ ನಡೆದಿಲ್ಲ ಇಂದಿಗಿ, ಕೊಟ್ಟ ಮಾತು ತಪ್ಪಿ ನಡೆದಿಲ್ಲ ಇಂದಿಗಿ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ವ್ಯಕ್ತಿನ ಕಳ್ಕೊಂಡ್ರೆ ಹೋಗ್ತೇವ್ರಿ ಹಾಳಾಗಿ, ಇಂಥ ದೇವರನ್ನ ಕಳ್ಕೊಂಡ್ರೆ ಹೋಗ್ತೇವ್ರಿ ಹಾಳಾಗಿ. ಇಂಥವರಿದ್ದರ ಉದ್ಧಾರ ಆಗುದು ಜನರಿಗೆ, ಅಂದಾಗ ಬರ್ತೇವಿ ಮುಂದ ನಾವು ನಾಳಗಿ. ದುಷ್ಟ ರಾಜಕೀಯ ಮಾಡವ್ರ ಸಂಘ ಮಾಡಿದರ ಹೋಳಗಿ, ದುಷ್ಟ ರಾಜಕೀಯ ಮಾಡವ್ರ ಸಂಘ ಮಾಡಿದರ ಹೋಳಗಿ. ತಿಂದು ಕಕ್ಕು ಪಾಳೆ ಬಂದಾಗ ಆಗತೇವಿ ಜೋಳಗಿ, ತಿಂದು ಕಕ್ಕು ಪಾಳೆ ಬಂದಾಗ ಆಗತೇವಿ ಜೋಳಗಿ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ವ್ಯಕ್ತಿನ ಮರ್ತರ ಹೋಗ್ತೇವ್ರಿ ಹಾಳಾಗಿ. ಧಾರವಾಡ ಜಿಲ್ಲಾ ಧಾರವಾಡ ಜಿಲ್ಲಾದ ಜನರಿಗೆ ಹೇಳ್ತಾರ ಸಿರಬಾಗಿ, ಜಗದ್ಗುರು ದಿಂಗಾಲೇಶ್ವರ ಜನರಿಗೆ. ಜಾತಿ ಭೇದ ಭಾವ ಇವರಲ್ಲಿಲ್ಲ ಮನಸ್ಸಿಗೆ, ಜಾತಿ ಭೇದ ಭಾವ ನಮ್ಮಲ್ಲಿಲ್ಲ ಒಂದಾಗಿ. ಹಿಂಗ ಅಂತ ಹೇಳ್ತಾನ ಹಂಚಿನಾಳ ಮಾಸ್ತರ ಜನರಿಗೆ, ಹಿಂಗ ಅಂತ ಹೇಳ್ತಾನ ಹಂಚಿನಾಳ ಮಾಸ್ತರ ಜನರಿಗೆ. ನಮ್ಮ ದಿಂಗಾಲೇಶ್ವರ ಇರುವುದು ನಮ್ಮ ನಿಮಗಾಗಿ, ಇಂಥ ದೇವರನ್ನ ಮರ್ತರ ಹೋಗ್ತೇವ್ರಿ ಹಾಳಾಗಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.